ಹಾಯ್, ನಾನು ನಿಮ್ಮ ಪ್ರೀತಿಯ ಸಿಂಧು, tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಒಳ್ಳೆ ಜರ್ನಿಯನ್ನು ಮಾಡೋಣ ಕಣ್ರಿ. Because ಸಾವಿರಾರು ನೆನಪುಗಳು, ಸಾವಿರಾರು ಮಾತುಗಳು ನಿಮಗೂ ಅನಿಸುತ್ತೆ, ನನಗೂ ಅನಿಸುತ್ತಲ್ಲ. ಅನ್ಸೋದು ಬೇಡ, ಮಾತೇ ಆಡ್ಬಿಡೋಣ ಅಂತ ಬಂದಿದ್ದೀನಿ. ಸಖತ್ ಲೈಫಲ್ಲಿ ಸಖತ್ ಮಜಾ, ಎಂಜಾಯ್, ಖುಷಿ ಎಲ್ಲವನ್ನ ಕಾಣೋದು ಒಂದು ಜೀವಿ ಇದೆಯಂತೆ. ಯಾವ ಜೀವಿ ಅದು ನಾನು ಜರ್ನಿಲೇ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಸಾವಿರ ಸಾವಿರ ತಾಯಂದ್ರಿಗೂ ಕೂಡ ಸಲಾಮ್ ಅಂತ ಹೇಳ್ತಾ, ಕೋಟಿ ಕೋಟಿ ಶುಭಾಶಯಗಳನ್ನು ಹೇಳ್ತಾ, ಹ್ಯಾಪಿ ಮದರ್ಸ್ ಡೇ. ಎಂಜಾಯ್ ಮಾಡ್ತಾ ಇರೋಂಥ ಎಲ್ಲ ತಾಯಂದ್ರಿಗೂ ಹ್ಯಾಪಿಯೆಸ್ಟ್ ಮದರ್ಸ್ ಡೇ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಜರ್ನಿ ಅಂತೀರಾ? ಈಗ ಸ್ಟಾರ್ಟ್ ಆಗುತ್ತೆ ನೋಡಿ, ಬನ್ನಿ ನೀವು ಸ್ಟಾರ್ಟ್ ಮಾಡಿ. ಗರ್ಭದಲ್ಲಿ ಇರಬೇಕಾದ್ರೇ ಬರಬೇಕಾದ್ರೆ ನೋವು ಕೊಡ್ಕೊಂಡು ಬರ್ತೀವಿ, ಒಂದಷ್ಟು ಹಿಂಸೆ ಕೊಡ್ತೀವಿ ತಾಯಿಗೆ. ಆದರೆ ಯಾವತ್ತೂ ನೋವು ಹಿಂಸೆ ಅಂದ್ಕೊಳ್ದೆ 100ರಷ್ಟು ದುಪ್ಪಟ್ಟಷ್ಟು ಪ್ರೀತಿ ಕೊಡುವಂಥ ನಿಸ್ವಾರ್ಥ ಜೀವಿಯನ್ನು, ಆ ಜೀವಿಯ ಜೊತೆಗಿನ ಮಾತುಗಳನ್ನು, ಆಕೆ ಜೊತೆಗಿದ್ದ ಕ್ಷಣಗಳನ್ನು, ಮೆಮೊರೀಸ್ಗಳನ್ನು ಒಂದಷ್ಟು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ ಅಷ್ಟೇ. ಏನೇ ಅವಮಾನ, ಏನೇ ಹಿಂಸೆ, ಏನೇ ಏರಿಳಿತಗಳು, ಏನು ನೋವು ನಲಿವುಗಳು ಏನಿರಲಿ, ಏನೂ ಇಲ್ಲ ಅಂತ ಬದುಕುವಂತಹ ಜೀವಿ ಅಂದರೆ ತಾಯಿ ಅನಿಸುತ್ತೆ. ಯಾಕೆಂದರೆ ಯಾವುದನ್ನು ನಮ್ಮವ್ರಿಗೂ ತರೋದೇ ಇಲ್ಲ ಆ ಜೀವಿ. ಯಾಕೇಳಿ? ನನ್ನ ಮಗು ಖುಷಿಯಾಗಿರ್ಬೇಕಲ್ವೇನ್ರಿ? ಆ ಖುಷಿ ನಾನು ನೋಡಿ ತೃಪ್ತಿ ಪಡಬೇಕಲ್ವ? ಇಂಥ ಮನೋಭಾವನೆ ಇಟ್ಕೊಂಡಿರೋ ತಾಯಿಗೆ ನಾವೇನು ಮಾಡ್ತಾಯಿದ್ದೀವಿ? ಯಾರೆಲ್ಲ ಬದುಕನ್ನು ಬದುಕಲಿಕ್ಕೋಸ್ಕರ ಅನಿವಾರ್ಯವಾಗಿ, ನಾನು ಹೇಳ್ತಾ ಇದ್ದೀನಲ್ಲ, ಅನಿವಾರ್ಯವಾಗಿ, ಯಾರು ಬೇಕು ಅಂತ ಮಾಡಲ್ಲ, ಅನಿವಾರ್ಯವಾಗಿ ಬೇರೊಂದು ದೇಶದಲ್ಲಿ, ಬೇರೊಂದು ನಗರದಲ್ಲಿ, ಬೇರೆ ಜಾಗದಲ್ಲಿ ಬದುಕ್ತಾ ತಾಯಿಯನ್ನು ಬಿಟ್ಟು ಬದುಕ್ತಾ ಇರೋರು, ದಯಮಾಡಿ ನಿಮ್ಮ ತಾಯಿಯ ಜೊತೆಗೆ ಒಂದು 5 ನಿಮಿಷಗಳನ್ನು ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ. ಯಾಕಂದರೆ ಆ ಜೀವಿಗೆ ನಿಮ್ಮನ್ನು ಬಿಟ್ಟು ಬೇರೆ ಏನು ಕನಸನ್ನು ಅಥವಾ ಬಯಕೆಯನ್ನು ಅಥವಾ ನಿಮ್ಮನ್ನು ಬಿಟ್ಟು ಬದುಕುವ ಸ್ಥಿತಿಯನ್ನು ಯಾವತ್ತೂ ಇಟ್ಕೊಂಡಿರಲ್ಲಂತೆ. ಆ ಜೀವಿಯ ಜೊತೆಗೆ ಒಂದಷ್ಟು ಮಾತುಗಳನ್ನು ಆಡೋದಷ್ಟೇ ಅಲ್ಲ, ಒಂದಷ್ಟು ತೃಪ್ತಿಯನ್ನು ಕೊಟ್ಟರೆ ನೀವು ಮಾತಾಡೋ 5 ನಿಮಿಷದ ಮಾತು ಆಕೆಯ ಬದುಕಿನಲ್ಲಿ ಸ್ವರ್ಗವನ್ನು ತಲುಪಷ್ಟು ಖುಷಿ ಪಡ್ತಾಳಂತೆ. ಸ್ವರ್ಗಕ್ಕೆ ಮೂರೇ ದಾಪು ಅನ್ನೋದನ್ನು ಇಟ್ಕೊಂಡಿರ್ತಾಳಂತೆ. ಇಂತಹ ತಾಯಿಗೆ ನಾವೇನು ಮಾಡ್ತಾಯಿದ್ದೀವಿ ಅಲ್ಲ, ಪ್ರಶ್ನೆಗಳು ಹುಟ್ಟಾಕೊಳ್ತಾ ಇದೆ. ಇದು ನೆವರ್ ಎಂಡ್ ಪ್ರಶ್ನೆಗಳು ಕಣ್ರಿ. ಏನಕ್ಕೆ ಆಕೆ ತೃಪ್ತಿ ಪಡ್ತಾಳೆ ಅನ್ನೋದು ಜಗತ್ತಿನಲ್ಲಿರುವಂಥ ದೇವ್ರಿಗೆ ಗೊತ್ತಿಲ್ವಂತೆ. ಯಾಕೇಳಿ ಒಂದು ವಸ್ತು ಕೊಟ್ಟರೆ ತೃಪ್ತಿ ಪಡುತ್ತಾ ಆಕೆ?
ಇಲ್ಲ ಎಲ್ಲೋ ಒಂದು ಕಡೆ ಪ್ಲೇಸ್ ಕರ್ಕೊಂಡೋದ್ರೆ ಆಕೆಗೆ ತೃಪ್ತಿ ಆಗುತ್ತಾ? ಖಂಡಿತ ಆಗಲ್ಲ. ಯಾಕೆ ಹೇಳಿ? ನಮ್ಮನ್ನು ಬಿಟ್ಟು ಆಕೆಗೆ ವಸ್ತು, ಸ್ಥಳ, ಇನ್ಯಾವುದೋ ವ್ಯಕ್ತಿ ಅದಲ್ಲ ತೃಪ್ತಿ. ನಾವಿದ್ದಾಗ ನಮ್ಮ ಜೊತೆ ಬರೋ ಕ್ಷಣಗಳು, ನಾವು ಪಡೋ ಖುಷಿ, ಅದನ್ನು ನೋಡಿ ಆಕೆ ಪಡೋ ಖುಷಿ, ಇದನ್ನೇ ಜೀವನ ಅಂದ್ಕೊಂಡಿರೋ ನಿಸ್ವಾರ್ಥ ತಾಯಿಗೆ ದಯಮಾಡಿ ಎಲ್ಲರೂ ಕೂಡ ಸಮಯವನ್ನು ಸ್ಪೆಂಡ್ ಮಾಡಿ. ಕೆಲವೊಂದು ನಿರಾಶ್ರಿತ ವೃದ್ಧಾಶ್ರಮ, ನಿರಾಶ್ರಿತ ಆಶ್ರಮಗಳು ಇಂಥದನ್ನೆಲ್ಲ ದಯಮಾಡಿ ಮುಚ್ಚಾಕಬೇಕು ನಾವು ಅಂತಂದರೆ ನಾವು ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೋಬೇಕು. ನಮ್ಮ ಥಾಟ್ಸ್ ಮೇಲೆ ಇವೆಲ್ಲ ಆಶ್ರಮಗಳು ನಿಂತಿರುವಂಥದ್ದು. ನಮ್ಮ ಥಾಟ್ಸ್ಗಳನ್ನು ಬದಲಾಯಿಸಿ ಇಂಥದ್ದನ್ನೆಲ್ಲ ನಾವು ಮಾಡಬಾರ್ದು ಅನ್ನುವಂತಹ ಸಮಾಜಕ್ಕೊಂದು ಸಂದೇಶವನ್ನು ಕೊಡಿ. ಯಾರೆಲ್ಲ ತಂದೆ ತಾಯಿಯ ಜೊತೆಗಿದ್ದರೂ ಸಹ ಸಮಯವನ್ನು ಕಳೀತಾ ಇಲ್ವೋ, ದಯಮಾಡಿ ಇನ್ಮೇಲಾದರೂ ಸಮಯವನ್ನು ಕಳೀರಿ. ಯಾರಿಗೆಲ್ಲ ತಂದೆ ತಾಯಿ ಇಲ್ವೋ ದಯಮಾಡಿ ಕೊರಗೋದಿಕ್ಕೆ ಹೋಗಬೇಡಿ, ಹಿಂಸೆಯನ್ನು ತಗೋಬೇಡಿ. ಪ್ರಪಂಚದಲ್ಲಿ ಸಾವಿರಾರು ತಾಯಿ ತಂದೆಯಂದರು ನಿಮ್ಮನ್ನು ಸಹ ಮಗುವಂತೆ ಭಾವನೆಯನ್ನು ಇಟ್ಕೊಳ್ಳುವಂಥ ಸಾಕಷ್ಟು ಜೀವಿಗಳಿರ್ತಾರೆ. ಅಂತಹ ಜೀವಿಗಳನ್ನು ಹುಡುಕಾಟದಲ್ಲಿರಿ. ತಾಯಿ ಪ್ರೀತಿಯನ್ನು ಬೇರೆ ಯಾರೋ ರೀಪ್ಲೇಸ್ ಮಾಡ್ತಾರೆ ಅನ್ನೋದು ಸುಳ್ಳು. ಆದರೂ ಕೂಡ ಆ ಪ್ರೀತಿಯನ್ನು ಕೊಡುವಂಥ ಉದಾರತೆಯ ವ್ಯಕ್ತಿಗಳು ಜಗತ್ತಿನಲ್ಲಿ ಇರ್ತಾರೆ. ದಯಮಾಡಿ ಆ ಪ್ರೀತಿಯನ್ನು ಹುಡುಕಿ. ಯಾರೆಲ್ಲ ಪ್ರೀತಿ ಜೊತೆಗಿದ್ದು ಸಹ ಮೌನ ವ್ರತದಲ್ಲಿರ್ತೀರೋ ದಯಮಾಡಿ ಆ ಮೌನವನ್ನು ಬಿಸಾಡಿ ಎಂಜಾಯ್ ಮಾಡಿ. ತಾಯಿಗೆ ಒಂದಷ್ಟು ಸುತೃಪ್ತಿಯ ಬದುಕನ್ನು ಕಾಣೋದಕ್ಕೆ ಬಿಡ್ರಿ ಅಂತ ಹೇಳ್ತಾ, ತಾಯಿ ಅಂದ ತಕ್ಷಣ ನಾನು ಹೋಗಿ ನಮ್ಮಮ್ಮನ ಜೊತೆ ಒಂದು 5 ನಿಮಿಷ ಮಾತಾಡ್ಕೊಂಡು ಬರ್ತೀನಿ. ನೀವು ಅಷ್ಟರೊಳಗಡೆ ನಿಮ್ಮ ನೆನಪುಗಳನ್ನು ಹುಡುಕ್ತಾ ಇರಿ ಅಂತ ಹೇಳ್ತಾ, ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಬೇಸರ ಆಗಿದ್ದರೆ ದಯಮಾಡಿ ಕ್ಷಮಿಸಿ. ಬೇಸರ ಆಗಿಲ್ಲ ಅಂದರೆ ಹೋಗಿ 5 ನಿಮಿಷ ಮಾತಾಡ್ಕೊಂಡು ಬನ್ನಿ ನಿಮ್ಮಮ್ಮನ ಜೊತೆನೂ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.